ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಇಬ್ಬರಿಗೆ ಕಮೆಂಟಿಗೆ ರಿಪ್ಲೈ ಮಾಡಬೇಕು. ಏನಪ್ಪ ಅಂತಂದರೆ ಇಬ್ಬರಿಗೆ ಸ್ವಲ್ಪ ಡೌಟ್ ಇದೆ. ಏನಪ್ಪ ಅಂತಂದರೆ 10.5 ಸುತ್ತಳತೆ ಬ್ಲೌಸಿಗೆ ಡಾಟು ಎಷ್ಟಿಡಬೇಕು, ಚೆಸ್ಟು ಯಾವ ರೀತಿ ತೊಗೋಬೇಕು, ಮತ್ತು ಹಾರ್ಮೋಲು ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ಬ್ಲೌಸು ಸ್ವಲ್ಪ ಹಾಳಾಯಿತು ಅಂತಂದರೆ ಹಾರ್ಮೋಲ್ ಆಗಿರ್ಬೋದು, ಶೋಲ್ಡ್ರ್ ಆಗಿರ್ಬೋದು, ಮತ್ತು ಡಾಟ್ಸ್ ಏನಿದೆ ಅಲ್ವಾ ಫ್ರಂಟಲ್ಲಿ ಟಕ್ಸ್ ಹಿಡಿಯೋದು ಜಾಗದಲ್ಲಿ ಎಷ್ಟು ತೊಗೋಬೇಕು ಅಂತ ಸ್ವಲ್ಪ ಟೆನ್ಷನ್ ಇರುತ್ತೆ. ಮತ್ತು ಕಲಿಬೇಕಾಗಿರುತ್ತಲ್ವ. 10.5 ಚೆಸ್ಟ್ ಮೆಜರ್ಮೆಂಟ್ ಅಂದರೆ ಸ್ವಲ್ಪ ದೊಡ್ಡದಾಗಿರುತ್ತೆ ಬ್ಲೌಸು. ಅದನ್ನೇ ಯಾವ ರೀತಿ ತೊಗೋಬೇಕು ಅಂತ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಮತ್ತು ಇನ್ನೊಬ್ಬರಿಗೆ ಮಧು ಅನ್ನೋರಿಗೆ, ಇವ್ರಿಗೆ ನವೀನ್ ಅವರ ID ನೇಮನ್ನು ಹೇಳ್ತಾ ಇರೋದು. ನವೀನ್ ಅನ್ನೋರಿಗೆ 10.5 ಚೆಸ್ಟ್ ಮೆಜರ್ಮೆಂಟ್ಗೆ ಡಾಟ್ಸು ಮತ್ತು ಕಪ್ಸು ಸರಿಯಾಗಿ ಕೂರ್ತಾ ಇಲ್ಲ, ಅದನ್ನೇ ಯಾವ ರೀತಿ ತೊಗೋಬೇಕಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಅವರು ಒಂದು ಬ್ಲೌಸು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ. ಆ ಥರ ಮಿಸ್ಟೇಕ್ ಮಾಡಿದರೆ ಅದು ಮತ್ತೆ ಸರಿ ಆಗಲ್ಲ. ಯಾಕಂತಂದರೆ ಆಲ್ರೆಡಿ ತುಂಬ ಚಿಕ್ಕದಾಗಿ ತೊಗೊಂಬಿಟ್ಟಿದ್ದಾರೆ ಅವ್ರ ಕಪ್ಸು ಜಾಗದಲ್ಲಿ. ಹಾಗಾಗಿ ಅದೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ನೀವು ಕಟ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ಟಿಂಗ್ ಮಾಡಿ. ಫಸ್ಟ್ ಪೇಪರ್ ಕಟ್ಟಿಂಗಲ್ಲಿ ನೀವು ಪ್ರಯತ್ನ ಪಡಿ, ಆಮೇಲೆ ಬಟ್ಟೆ ಕಟ್ಟಿಂಗಲ್ಲಿ ಮಾಡಿದರೆ ತುಂಬ ಬೆಸ್ಟು. ಯಾಕಂದರೆ ಬೇರೆಯವ್ರದ್ದಾಗಿರುತ್ತೆ ಅಲ್ವಾ, ಸ್ವಲ್ಪ ಹಾಳಾದರೆ ಅವರು ಸಹಿಸ್ಕೊಳ್ಳಲ್ಲ. ಹಾಗಾಗಿ ಮಧು ಅನ್ನೋರಿಗೆ ಅವ್ರಿಗೆ ಏನಪ್ಪ ಡೌಟ್ಸು ಅಂತಂದರೆ, ಎಷ್ಟು ಕರೆಕ್ಟಾಗಿ ಬ್ಲೌಸ್ ಸ್ಟಿಚ್ ಮಾಡಿದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಹೌದು, ಯಾಕಂತಂದರೆ ಬ್ಲೌಸ್ ಏನೋ ಒಂದು ಕಟ್ಟಿಂಗ್ ಮಾಡ್ಬೋದು, ಕೆಲವೊಂದು ಮಿಸ್ಟೇಕ್ಗಳನ್ನು ಮಾಡ್ತೀವಲ್ವ, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ. ಯಾಕಂತಂದರೆ ಸ್ವಲ್ಪ ಮಿಸ್ಟೇಕ್ ಮಾಡಿದರೂ ಕೂಡ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಎಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾರ್ಮೋಲು ಆಗಿರ್ಬೋದು, ಶೋಲ್ಡ್ರ್ ಆಗಿರ್ಬೋದು, ಮೇನಾಗಿ ಶೋಲ್ಡ್ರು ಮತ್ತು ಹಾರ್ಮೋಲು ಎರಡರಲ್ಲಿ ಕರೆಕ್ಟಾಗಿ ತೊಗೊಂಡ್ರೆ ಮಾತ್ರ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಮತ್ತು ಬ್ಯಾಕಲ್ಲಿ ನೆಕ್ಕಿನ ಒಂದು ಲೆಂತ್ ಉದ್ದ ಇದ್ದಾಗ ನೆಕ್ ಶೋಲ್ಡ್ರ್ ಯಾವ ರೀತಿ ತೊಗೋಬೇಕು, ನೆಕ್ ವಿಡ್ತ್ ಎಷ್ಟು ತೊಗೋಬೇಕು ಅನ್ನೋದನ್ನು ಸ್ವಲ್ಪ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಪಾಯಿಂಟ್ಸ್, ಅಂದರೆ ಒಬ್ಬೊಬ್ರದ್ದೇ ಒಂದು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ. ಇಬ್ಬರು ಕ್ವಶನ್ಗೆ ಒಬ್ಬರು ಆದಮೇಲೆ ಒಬ್ಬರಿಗೆ ಕ್ಲಿಯರ್ ಮಾಡ್ತೀನಿ. ನಿಮಗೆ ಏನಾದ್ರೂ ನಾನು ಕೊಡುವಂಥ ಒಂದು ಆನ್ಸರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಂತಂದರೆ ಇನ್ನೊಂದ್ಸರಿ ಕಮೆಂಟ್ ಮಾಡಿ. ಅಂದರೆ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದ್ಸರಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇವಾಗೇನಪ್ಪ ಅಂತಂದರೆ ಅವ್ರಿಗೆ ನವೀನ್ ಅನ್ನೋರಿಗೆ 10.5 ಚೆಸ್ಟ್ ಮೆಜರ್ಮೆಂಟ್ಗೆ ನಾನು ಎಷ್ಟು ತೊಗೋಬೇಕು, ಕಪ್ಸ್ ಆಗಿರ್ಬೋದು, ಚೆಸ್ಟ್ ಆ ರೀತಿ ಬಂದಾಗ ಶೋಲ್ಡ್ರು ಮತ್ತು ಹಾರ್ಮೋಲು ಎಷ್ಟು ತೊಗೋಬೇಕು ಅಂತ ಫಸ್ಟು ಅವರಿಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಮಧು ಅನ್ನೋರಿಗೆ ಎಷ್ಟೇ ಒಂದು ಕರೆಕ್ಟಾಗಿ ತೊಗೊಂಡ್ರು ಕೂಡ ನಮಗೆ ಶೋಲ್ಡರ್ ಡ್ರಾಪ್ ಬರುತ್ತೆ ಅಂತ ಹೇಳಿದ್ರಲ್ವ, ಅವರಿಗೆ ಒಂದು ಚಿಕ್ಕದಾಗಿ ಟಿಪ್ಸ್ ಕೊಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಬನ್ನಿ ಸರ್.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಈ ಒಂದು ಪೇಪರ್ ಕಟ್ಟಿಂಗಲ್ಲಿ ಎಷ್ಟಪ್ಪ ಅಂತಂದರೆ 10.5 ಚೆಸ್ಟ್ ಮೆಜರ್ಮೆಂಟನ್ನು ತೋರಿಸ್ತೀನಿ. 10.5 ಚೆಸ್ಟ್ ಮೆಜರ್ಮೆಂಟು ಯಾವ ರೀತಿ ತೊಗೋಬೇಕು ಅಂತ. ಇದು ಕಲರು ಸ್ವಲ್ಪ ವೈಟ್ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಕಡೆ 10.5 ಚೆಸ್ಟ್ ಮೆಜರ್ಮೆಂಟಿಗೆ ಬ್ಲೌಸ್ ಇಲ್ಲ. ಬ್ಲೌಸ್ ಕಟ್ ಮಾಡಬೇಕು ಅಂತಂದರೆ ಹೊಲಿಯೋದು ಯಾವುದೂ ಇಲ್ಲ, ಅದಕ್ಕೋಸ್ಕರ 10.5 ಚೆಸ್ಟ್ ಅಲ್ವಾ, ಕರೆಕ್ಟಾಗಿ 10.5ಗೆ ಮಾರ್ಕ್ ಮಾಡ್ಕೊಳ್ಳಿ. 10.5ಗೆ ಮಾರ್ಕ್ ಮಾಡಿಕೊಂಡು ಪ್ಲಸ್ 2 ಇಂಚ್ಗೆ ನಮಗೆ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. 2 ಇಂಚ್ಗೆ ಎಕ್ಸ್ಟ್ರಾ ತೊಗೊಳ್ಳಿ. ನಿಮಗೆ ಬಟ್ಟೆ ಸ್ವಲ್ಪ ಕಡಿಮೆ ಬರುತ್ತೆ ಅಂದರೆ 1.5 ಇಂಚ್ಗೆ ತೊಗೊಳ್ಳಿ, ಓಕೆನಾ? ಏನು ಅಡ್ಡಿಲ್ಲ, 2 ಇಂಚೆ ತೊಗೋಬೇಕಂತ ಏನಿಲ್ಲ. ಚೆಸ್ಟ್ ತೊಗೊಂಡ್ವಿ. ಚೆಸ್ಟ್ ಎಷ್ಟಪ್ಪ ಅಂತಂದರೆ 10.5, 10.5 ತೊಗೊಂಡಿದ್ದೀವಿ. ಅದು ಆದಮೇಲೆ ಕೆಳಗಡೆ ನಮಗೆ ಫೋಲ್ಡಿಂಗ್ ಅಂತ ಬಿಟ್ಕೊಂಬಿಡೋಣ. ಫೋಲ್ಡಿಂಗ್ ಆಗಿರ್ಬೋದು. ಇದು ನಾನು ತೋರಿಸ್ತಿರೋದು ಲೈನಿಂಗ್ ಬ್ಲೌಸ್ ಅಂತ ಅಂದ್ಕೊಳ್ಳಿ. ಲೈನಿಂಗ್ ಬ್ಲೌಸು ನೀವು ಸಿಂಗಲ್ ಬ್ಲೌಸ್ ಕಟ್ ಮಾಡ್ತೀರಾ ಅಂತಂದರೆ 2 ಇಂಚು ಇಲ್ಲ 1.5 ಇಂಚ್ ಆಗುವಷ್ಟು ನೀವು ಫೋಲ್ಡಿಂಗಿಗೋಸ್ಕರ ಬಿಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಲೈನಿಂಗ್ ಬ್ಲೌಸ್ಗೆ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇರೋದು. ಈ ರೀತಿ ಕರೆಕ್ಟಾಗಿ 1 ಇಂಚ್ಗೆ ನೀವು ಸ್ಟಿಚಿಂಗಿಗೋಸ್ಕರ ಬಿಟ್ಕೊಂಬಿಡಿ. 1 ಇಂಚು ಇಲ್ಲ 3/4 ಇಂಚ್ಗಾದರೂ ಬಿಟ್ಕೋಬೋದು, ಏನು ತೊಂದರೆ ಇಲ್ಲ. ಅವ್ರದ್ದು ಲೆಂತ್ ಬಂದು 10.5 ಚೆಸ್ಟಿಗೆ ಲೆಂತು ಒಂದು 15. ವರ್ಣ ಏನಿಲ್ಲ, ಒಂದು ಮಿನಿಮಮ್ 15 ಇಂಚಿಗಾದರೂ ಇಟ್ಕೋಬೇಕಾಗತ್ತೆ. ಅಂದರೆ ಅವ್ರದ್ದು ರೆಡಿ ಎಷ್ಟಿರುತ್ತೆ ನೋಡಿಕೊಂಡು ಅಷ್ಟನ್ನು ತೊಗೋಬೇಕಾಗತ್ತೆ. ಯಾಕಂದರೆ ಹೆವಿ ಚೆಸ್ಟ್ ಇರೋರಿಗೆ ಲೆಂತು ಜಾಸ್ತಿ ಬೇಕಾಗುತ್ತೆ, ಓಕೆನಾ? 15 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಹೋಗುತ್ತೆ, ನಮಗೆ ಉಳಿಯೋದೇ 14.5 ಇಂಚ್ ಉಳಿಯುತ್ತೆ. ನಿಮಗೆ ಅಳತೆ ಬ್ಲೌಸಲ್ಲಿ ಏನು ಬರುತ್ತೆ ನೋಡಿಕೊಂಡು ಅದನ್ನೇ ಇಟ್ಕೋಬೋದು. ಮಿನಿಮಮ್ ಅಂದರೆ 15, 16, 15.5 ಆ ರೀತಿ ಎಲ್ಲ ಬರುತ್ತೆ. ಹೆವಿ ಚೆಸ್ಟ್ ಇರೋರಿಗೆ ಕಾಮನ್ ಆಗಿ ಅಷ್ಟು ಬರುತ್ತೆ ಲೆಂತು. ಲೆಂತು ಹೆಂಗೆ ಇಟ್ಕೋತೀವೋ ನಮಗೆ ಬ್ಲೌಸು ದೊಡ್ಡದಾಗಿ ಅವ್ರಿಗೆ ನೀಟಾಗುತ್ತೆ. ನಮಗೆ 15 ತೊಗೊಂಡಿದ್ದೀನಿ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಹೋಗುತ್ತೆ, ಅಂದರೆ 14.5ನೇ ಉಳಿಯುತ್ತೆ, ಓಕೆನಾ? ಇಲ್ಲಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಬಿಡಿ.
ಈ ಶೋಲ್ಡ್ರು ಮತ್ತು ಆರ್ಮೋಲು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಶೋಲ್ಡ್ರು ಮತ್ತು ಆರ್ಮೋಲ್ ಎಷ್ಟು ತೊಗೋಬೇಕಪ್ಪ ಅಂತಂದರೆ 10.5 ಚೆಸ್ಟಿಗೆ ನಮಗೆ ನೆಕ್ ವಿಡ್ತ್ ಎಷ್ಟಿರುತ್ತೆ ನೋಡ್ಕೋಬೇಕು. ಮೇನ್ ಅದು ನೆಕ್ಕು ಲೆಂತು ಎಷ್ಟಿರುತ್ತೆ, ಬ್ಯಾಕ್ ಆಗಿರ್ಬೋದು ಫ್ರಂಟ್ ಆಗಿರ್ಬೋದು, ಅದು ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ನಮಗೆ ನೆಕ್ಕು ಮಿನಿಮಮ್ ಏನಪ್ಪ ಅಂತಂದರೆ ಒಬ್ಬರದ್ದು ಫುಲ್ ಕಡಿಮೆ ಬರುತ್ತೆ. ಫುಲ್ ಕಡಿಮೆ ಬಂದಾಗ, ಫುಲ್ ಕಡಿಮೆ ಅಂತಂದರೆ ಅಜ್ಜಿಯರಿಗಾಗಿರ್ಬೋದು, ಸ್ವಲ್ಪ ಮೀಡಿಯಮ್ ವಯಸ್ಸಿದರಿಗಾಗಿರ್ಬೋದು 8 ಇಲ್ಲ 9 ಆ ರೀತಿ ಬರುತ್ತೆ. 9 ಬಂದರೆ ಸ್ವಲ್ಪ ಪರವಾಗಿಲ್ಲ, 7 8 ಬಂದರೆ ತುಂಬ ಕಡಿಮೆ ಅಂತ ಅರ್ಥ. ಅವ್ರದ್ದೇನಾದ್ರೂ ತುಂಬ ಬ್ರಾಡ್ ಇತ್ತು, 10 ಇಂಚೆಲ್ಲ ಇತ್ತು, 10.5ಗೆಲ್ಲ ಇಂಚೆ ಇತ್ತು, 10.5ಗೆ ಇತ್ತು ಅಂತ ಅಂದ್ಕೊಳ್ಳಿ, ಓಕೆನಾ. 10.5ಗೆ ಇತ್ತು ಅಂತಂದರೆ ನಮಗೆ ನೆಕ್ ವಿಡ್ತ್ ನೋಡ್ಕೋಬೇಕು ಎಷ್ಟು ತೊಗೋಬೇಕು ಅಂತ. 10.5ಗೆ ಏನಾದ್ರೂ ನಮಗೆ ನೆಕ್ ವಿಡ್ತ್ ಇತ್ತು ಅಂತಂದರೆ ಆವಾಗ ನಮಗೆ ಟೋಟಲ್ ಶೋಲ್ಡ್ರು ನೀಟಾಗಿ ನಮಗೆ 5.5 ಇಲ್ಲ 5.75 ಆಗೋವರೆಗೆ ತೊಗೋಬೇಕು. 5.75 ತೊಗೊಂಡಿದ್ದೀನಿ ನಾನು. 10.5 ಚೆಸ್ಟಿಗೆ 5.75 ಶೋಲ್ಡ್ರ್ ತೊಗೊಂಡಿದ್ದೀನಿ. 10 ಇಂಚು ಲೆಂತ್ ಇದೆ, ಅಂದರೆ ನೆಕ್ಕಿನ ಒಂದು ಲೆಂತು, ಓಕೆನಾ. 5.5 ತೊಗೊಂಡಿದ್ದೀನಿ. ಶೋಲ್ಡ್ರ್ ಎಷ್ಟು ತೊಗೋಬೇಕಪ್ಪ ಅಂತಂದರೆ ಶೋಲ್ಡ್ರು ಕರೆಕ್ಟಾಗಿ ಅವ್ರಿಗೆ 6 ಇಂಚು ತೊಗೊಳ್ಳಿ, ಸಾರಿ ಹಾರ್ಮೋಲು, ಹಾರ್ಮೋಲ್ ಅನ್ನೋದು 6 ಇಂಚು ತೊಗೊಳ್ಳಿ. ಇದು 10.5 ಚೆಸ್ಟಿಗೆ ಕರೆಕ್ಟಾಗಿ ಹೊಂದಾಣಿಕೆ ಆಗುತ್ತೆ. ಒಬ್ಬೊಬ್ರದ್ದು ಅವರ ಅಳತೆ ಪ್ರಕಾರ ಬರುತ್ತೆ. ಇದು ನಾರ್ಮಲ್ ಆಗಿ 10.5 ಚೆಸ್ಟಿಗೆ ಇದು ಸ್ವಲ್ಪ ಒಂದು 95 ಇಲ್ಲ 85 ಜನಕ್ಕೆ ವರ್ಕ್ ಆಗುತ್ತೆ. ಆ ರೀತಿ 6 ಇಂಚು ಹಾರ್ಮೋಲ್ ತೊಗೊಳ್ಳಿ. ಮತ್ತು ಇಲ್ಲಿ ನಮಗೆ ಎಷ್ಟಪ್ಪ ಅಂತಂದರೆ 1.5 ಇಂಚಾಗುವಷ್ಟು ಮತ್ತು ಒಂದು ಹಾರ್ಮೋಲ್ ಶೇಪ್ ತೆಗಿಲಿಕ್ಕೆ 1.5 ಇಂಚಾಗುವಷ್ಟು ತಗೊಳ್ಳಿ. ಇಲ್ಲಿಂದ 3.5 ಇಂಚಾಗುವಷ್ಟು ಒಂದು ಮಾರ್ಕ್ ಮಾಡಿಕೊಂಡು ಈ ಕಡೆ ಒಂದು 3 ಇಂಚ್ಗೆ ಇಲ್ಲ 3.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಶೇಪನ್ನು ತೆಗಿಬೇಕು. ಈ ಡಾಟ್ಸು ಈ ಡಾಟ್ಸು ಈ ಡಾಟ್ಸ್ಗೆ ನಮಗೆ ಲೈನ್ ಹಾಕೋಬೇಕಾಗತ್ತೆ. ಈ ರೀತಿ ಹಾರ್ಮೋಲ್ ಶೇಪ್ ಕೊಟ್ಟಾಗ ತೊಗೊಂಡಿವಿ ಅಲ್ವಾ. ಇವಾಗ ಮಿಕ್ಕಿರೋಂಥದ್ದು ನಮಗೇನಪ್ಪ ಅಂದ್ರೆ 5.5 ಇಂಚು ಟೋಟಲ್ ಶೋಲ್ಡ್ರ್ ತೊಗೊಂಡಿದ್ದೀವಲ್ವ, ಅದರಲ್ಲಿ 3 ಇಂಚು ನಮಗೆ ಶೋಲ್ಡ್ರ್ ತೆಗೆಯೋಣ. ಉಳಿದಿರೋ ಅಂಥದ್ದು 2.5 ಇಂಚು ನಮಗೆ ನೆಕ್ ವಿಡ್ತು ತೊಗೋಬೇಕು. ಇಲ್ಲ ನಮ್ಮ 3.25 ಇಂಚು ತೊಗೊಬೋದು. ನಿಮ್ಗೇನಾದ್ರೂ ಸ್ವಲ್ಪ ನೆಕ್ಕು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಂದರೆ ನಿಮಗೆ 3.25 ಇಂಚು ಶೋಲ್ಡ್ರ್ ತೊಗೊಳ್ಳಿ, ಮಿಕ್ಕಿರುವಂಥದ್ದು ನೆಕ್ ವಿಡ್ತನ್ನು ತೊಗೊಳ್ಳಿ. ಇಲ್ಲಿ ನಾನು ಕೂಡ ಅಷ್ಟೇ 2.5 ಇಂಚಾಗುವಷ್ಟು ಶೋಲ್ಡ್ರನ್ನು ನೆಕ್ಕನ್ನು ತೊಗೊಂಡಿದ್ದೀನಿ. ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ.
ಇಲ್ಲಿ ನಾವು 2.5 ಇಂಚು ತೊಗೊಂಡಿದ್ದೀವಲ್ವ, 2.5 ಇಂಚು ತೊಗೊಂಡ್ರೆ ಇಲ್ಲಿ ನಮಗೆ ಬ್ರಾಡ್ ಅನ್ನೋದು ಕರೆಕ್ಟಾಗಿ ಒಂದು 3 ಇಂಚಿಗೆ ಆಗುವಷ್ಟು ಬ್ರಾಡ್ ತೊಗೋಬೇಕಾಗತ್ತೆ. ಕರೆಕ್ಟ್ ಇಲ್ಲಿಂದ ಇಲ್ಲಿಗೆ ನಮಗೆ 3 ಇಂಚಿಗೆ ಬ್ರಾಡ್ ತೆಗಿಬೇಕು. ಆವಾಗ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡ್ವಲ್ಲ ಬಾಕ್ಸ್ ರೀತಿ, ಅವಾಗ ಒಂದು ನೆಕ್ಕಿನ ಒಂದು ಶೇಪ್ ಏನಿರುತ್ತೆ ಅಲ್ವಾ, ಈ ರೀತಿ ಒಂದು ಶೇಪ್ ಕೊಟ್ಬಿಡಿ. ನಿಮಗೆ ಕಾಣಿಸ್ಲಿ ಅಂತ ಸ್ವಲ್ಪ ರಫಾಗಿ ಬರೀತಾ ಇದ್ದೀನಿ. ಈ ರೀತಿ ಬ್ರಾಡ್ ತೆಗೆದು ನೀಟಾಗಿ ಒಂದು ಶೇಪ್ ಅನ್ನೋದು ಕೊಟ್ಬಿಡಿ. ನಾವಿಲ್ಲಿ 2.5 ಇಂಚು ತೊಗೊಂಡಿದ್ದೀವಲ್ವ, ನೀವೇನಾದ್ರೂ ಇಲ್ಲಿ 3 ಇಂಚಿ ತೆಗೆಯೋ ಬದಲು 2 ಇಂಚು ಏನಾದರೂ ತೊಗೊಂಡ್ವಿ, ನಾವು ಭಯ ಪಟ್ಕೊಂಡು ತುಂಬ ಬ್ರಾಡೆಲ್ಲ ಆಗುತ್ತೇನೋ, ಶೋಲ್ಡರ್ ಡ್ರಾಪ್ ಆಗುತ್ತೇನೋ ಅಂತ ಅಂದ್ಕೊಂಡು ನೀವೇನಾದರೂ 2 ಇಂಚು ಏನೋ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ. ನೀವು ಈ ರೀತಿ ಏನಾದರೂ ತೊಗೊಂಡ್ವಿ ಅಂತಂದರೆ ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ಓಕೆನಾ? ಇಲ್ಲಿ ಕರೆಕ್ಟಾಗಿ 2.5 ಇಂಚ್ ತೊಗೊಂಡ್ವಿ ಅಂತಂದರೆ ಇಲ್ಲಿ 3 ಇಂಚನ್ನು ತೊಗೋಬೇಕಾಗತ್ತೆ. ಇಲ್ಲಿ ಬ್ರಾಡ್ ಹೆಂಗಿರುತ್ತೋ ಇಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಅದು ಒಂದು ಮೇನ್ ಟಿಪ್ಸು. ಇದನ್ನು ನಿಜವಾಗ್ಲೂ ಯಾರೂ ಹೇಳ್ಕೊಡಲ್ಲ. ನೀವು ಸ್ವಲ್ಪ ಬಿಗಿನರ್ಸ್ ಆಗಿರೋದ್ರಿಂದ ಇಬ್ಬರಿಗೂ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಮಗೆ 2.5 ಇಂಚ್ ತೊಗೊಂಡಿದ್ದೀವಲ್ವಾ, ಇಲ್ಲಿ 3 ಇಂಚ್ಗೆ ನೀವು ಮಾರ್ಕ್ ಮಾಡಿಕೊಂಡು ಈ ರೀತಿ ಆರ್ಮೋಲ್ ಶೇಪ್ ಅನ್ನೋದು, ಸಾರಿ, ನೆಕ್ಕಿನ ಒಂದು ಶೇಪ್ ಅನ್ನೋದು ನೀಟಾಗಿ ಈ ರೀತಿ ತಗೋಬೇಕು. ಒಂದ್ಸರಿ ರಫಾಗಿ ತೋರಿಸ್ತೀನಿ ನೋಡಿ ನಿಮಗೆ. ಪೆನ್ನಲ್ಲಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತಿಲ್ಲ ಅಂತ ಮತ್ತೆ ಮಾರ್ಕರ್ ಹೇಳಿದ್ನಲ್ವ ನಾನು. ಇಲ್ಲಿ 2.5 ಇಂಚು ತೊಗೊಂಡ್ವಿ ಅಂತಂದರೆ ನಾವಿಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಯಾವಾಗ್ಲೂ ಅಷ್ಟೇ, ಚಿಕ್ಕ ಅಳತೆ ಆಗಿರ್ಬೋದು, ದೊಡ್ಡ ಅಳತೆ ಆಗಿರ್ಬೋದು, ಇಲ್ಲಿ ನಮಗೆ ನೆಕ್ ವಿಡ್ತ್ ಎಷ್ಟು ತೊಗೊಂಡಿರ್ತೀವೋ ಒಂದು ಕಾಲು ಇಂಚು, ಒಂದು ಅರ್ಧ ಇಂಚು ಸ್ವಲ್ಪ ಇಲ್ಲಿ ಜಾಸ್ತಿ ತೊಗೋಬೇಕಾಗತ್ತೆ. ಅವಾಗ ನೀಟಾಗುತ್ತೆ ಬ್ಲೌಸು. ಇದು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ 3 ಇಂಚಿಗೆ ಶೋಲ್ಡ್ರ್ ತೊಗೊಂಡಿದ್ದೀನಿ, ನಾನು ಉಳಿದಿದ್ದು 2.5 ಇಂಚಿಗೆ ನೆಕ್ ವಿಡ್ತನ್ನು ತೊಗೊಂಡಿದ್ದೀನಿ. ಅದು 10.5 ಚೆಸ್ಟ್ ಮೆಜರ್ಮೆಂಟಿಗೆ, 10.5 ಚೆಸ್ಟ್ ಮೆಜರ್ಮೆಂಟಿಗೆ ನೋಡ್ತಾ ಇರ್ಬೋದು. ಇವಾಗ ಇದಾಯ್ತಲ್ವ, ಇಲ್ಲಿ ಡಾಟ್ಸು ಈ ಇದು ಏನು ಶೋಲ್ಡರ್ ಸೆಂಟರ್ ಪಾಯಿಂಟಿಗೆ ನಮಗೆ ಡಾಟ್ಸನ್ನು ಇಟ್ಕೋಬೇಕಾಗತ್ತೆ. ಅದು ಡಾಟ್ಸು ನೆಕ್ಕಿನ ಒಂದು ಲೆಂತ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಾಮನ್ ಆಗಿ 3.5 ಇಂಚಿಗೆ ನಾವು ಇಲ್ಲಿ ಡಾಟ್ಸನ್ನು ಹಿಡಿದ್ರೆ ಚೆನ್ನಾಗಿ ಕೂರುತ್ತೆ. ಓಕೆನಾ? ಇವಾಗ ಒಂದು ಸುತ್ತಳತೆ ನಮಗೆ ಇದು ಎಷ್ಟಪ್ಪ ಅಂತಂದರೆ ಅವ್ರಿಗೆ ಅಳತೆ ಬ್ಲೌಸ್ ಪ್ರಕಾರ ನೋಡೋದಾದರೆ ಒಬ್ಬೊಬ್ರಿಗೆ ಕಡಿಮೆ ಇರುತ್ತೆ, ಒಬ್ರಿಗೆ ಜಾಸ್ತಿ ಇರುತ್ತೆ. 9 ಇಂಚಿಗೆ ಇಲ್ಲ 9.25 ಆ ರೀತಿ. ಇಲ್ಲಿ ನಾನು 9 ಇಂಚಿಗೆ ಸೊಂಟದ ಒಂದು ಸುತ್ತಳತೆ ತೊಗೊತಾ ಇದ್ದೀನಿ. 9 ಇಂಚು ಕಮ್ಮಿ ಆಯ್ತು ಅಂದ್ಕೊಳ್ಳಿ, 9.25 ತೊಗೊತಾ ಇದ್ದೀನಿ. ಯಾಕಂದರೆ ಒಬ್ಬರಿಗೆ ಸ್ವಲ್ಪ ದಪ್ಪ ಇರುತ್ತೆ ಸೊಂಟ, ಆ ರೀತಿ. ಪ್ರತಿಯೊಂದನ್ನು ನಾವು ಅಳತೆ ಬ್ಲೌಸ್ ಚೆಕ್ ಮಾಡೇ ತೊಗೋಬೇಕಾಗತ್ತೆ. ಇಲ್ಲಿ ನಾವೇನು ಡಾಟ್ಸ್ ಹಿಡ್ದಿರ್ತೀವಲ್ವ, ಇದನ್ನು ನಾವು 1 ಇಂಚಿಗೆ ಬ್ಯಾಕಲ್ಲಿ 1 ಇಂಚಿಗೆ, ಫ್ರಂಟಲ್ಲಿ 1.75 ಇಂಚಿಗೆ ಹಿಡ್ಕೋಬೇಕಾಗುತ್ತೆ. ಈ ಒಂದು 10.5 ಚೆಸ್ಟಿಗೆ 1.75 ಫ್ರಂಟಲ್ಲಿ ಇಟ್ಕೋಬೇಕಾಗುತ್ತೆ ಚೆಸ್ಟು. ಇಲ್ಲಿ ಈ ಒಂದು ಟಕ್ಸ್ ಪಾಯಿಂಟ್ಗೆ ನಾವಿಲ್ಲಿ 1 ಇಂಚು ಬಿಟ್ಕೋಬೇಕಾಗತ್ತೆ. ಆಮೇಲೆ ಮಿಕ್ಕಿದ್ದು 2 ಇಂಚಿಗೆ ಮಾರ್ಜಿನ್ಗೆ. ಈ ರೀತಿ ಪ್ರತಿಯೊಂದೂ ಹಾಫ್ ಹಾಫ್ ಇಂಚ್ ಎಕ್ಸ್ಟ್ರಾ ನೋಡಿಕೊಂಡು ನೀವು ತೊಗೊಂಡ್ರೆ ಮಾತ್ರ ಬ್ಲೌಸು ನೀಟಾಗಿ ಬರುತ್ತೆ. ಇವಾಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇದು ನಾನು ಎಷ್ಟಪ್ಪ ಅಂದರೆ 10 ಇಂಚಿಗೆ ತೊಗೊಂಡಿದ್ದೀನಿ ನೆಕ್ಕಿನ ಒಂದು ಉದ್ದ. ಇದು ಬಂದು 6 ಇಂಚಿಗೆ ಶೋಲ್ಡ್ರ್ ತೊಗೊಂಡಿದ್ದೀನಿ, ಆರ್ಮಲ್ ತೊಗೊಂಡಿದ್ದೀನಿ. ಇದು ಟೋಟಲಾಗಿ ಶೋಲ್ಡ್ರು 5.5 ತೊಗೊಂಡಿದ್ದೀನಿ ಸ್ನೇಹಿತರೆ. 3 ಇಂಚು ಶೋಲ್ಡ್ರು ಬರುತ್ತೆ, ನೆಕ್ ಅನ್ನೋದು 2.5 ಇಂಚು ನೆಕ್ ಅನ್ನೋದು ಬರುತ್ತೆ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ಯಾವ್ದು ರೀತಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಉಳಿದಿರೋದನ್ನು ಕಟ್ ಮಾಡಿಬಿಡೋಣ. ನೋಡ್ತಾ ಇರ್ಬೋದು ಬ್ಲೌಸು ಯಾವ ರೀತಿ ಕಾಣಿಸ್ತದೆ ಅಂತ ನೋಡಿದ್ರೆ ಅಲ್ವಾ ಸ್ನೇಹಿತರೆ. ಈ ರೀತಿ 10.5 ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ಈ ರೀತಿ ಫಾಲೋ ಮಾಡಿ 100% ಬ್ಲೌಸು ನೀಟಾಗುತ್ತೆ. ಇವಾಗ ಇದನ್ನ ಫ್ರಂಟ್ಗೆ ಮಾಡಿ ತೋರಿಸ್ತೀನಿ. ಅದೇ ಸೇಮ್ ಮೆಜರ್ಮೆಂಟೇ ಫ್ರಂಟ್ಗೆ 10.5 ಚೆಸ್ಟು ನಮಗೆ ಕರೆಕ್ಟಾಗಿ ತೊಗೊಳ್ಳಿ. ಸೇಮು ಆ ಒಂದು ಬ್ಯಾಕ್ ಪಾರ್ಟಲ್ಲಿ ನಾನು ಎಷ್ಟು ತೊಗೊಂಡಿದ್ದೀನೋ ಅಷ್ಟನ್ನು ತೊಗೊಳ್ಳಿ. ಇದು ಫ್ರಂಟಿಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. 10.5 ಇಂಚು ತೊಗೊಂಡಿದ್ವಲ್ಲ, ಪ್ಲಸ್ 2 ಇಂಚೆ ತೊಗೊಳ್ಳಿ. ಇವಾಗ ನಮಗೆ ಸೇಮ್ ಎಷ್ಟಪ್ಪ ಅಂತಂದರೆ ಇಲ್ಲಿಂದ ಕರೆಕ್ಟಾಗಿ 3.5 ಇಂಚಾಗುವಷ್ಟು ನಮಗೆ ಕ್ರಾಸ್ ಪಟ್ಟಿನ ತೊಗೊಳ್ಳಿ. ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ಆಗುವಷ್ಟು ಕ್ರಾಸ್ ಪಟ್ಟಿನ ತೊಗೊಳ್ಳಿ. ಇಲ್ಲಿ ಸೈಡಲ್ಲಿ ಆದರೂ ಅಷ್ಟೇ, ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ 3.5, ಇಲ್ಲಿ 3 ಇಂಚಿಗೆ, ಓಕೆನಾ? ಒಂದು ನೀಟಾಗಿ ಒಂದು ಕರು ಶೇಪಲ್ಲಿ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿಂದ ನಮಗೆ ಎಷ್ಟಪ್ಪ ಅಂತಂದರೆ ನಾವು ಫ್ರಂಟ್ಗೂ ನೋಡ್ಕೋಬೇಕು. ಈ ಒಂದು ನಾನೇನು ಫ್ರಂಟಲ್ಲಿ 15 ಇಂಚ್ ತೊಗೊಂಡಿದ್ದೀನಲ್ವ, ಕರೆಕ್ಟಾಗಿ 15 ಇಂಚಿಗೆ ತೊಗೊಂಡಿದ್ದೀನಿ. ಪ್ಲಸ್ ಇಲ್ಲಿ ನಾನು 1 ಇಂಚ್ಗೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ 15 ಇಂಚ್ ತೊಗೊಂಡಿದ್ದೀನಿ ಬ್ಯಾಕಲ್ಲಿ. ಫ್ರಂಟಿಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಸ್ನೇಹಿತರೆ. 16 ಇಂಚು ತೊಗೊಂಡಿದ್ದೀನಿ. 16 ಇಂಚಿಗೆ ತೊಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. ಮಾರ್ಕ್ ಮಾಡಿಕೊಂಡು ಸೇಮ್ ನಮಗೆ ಶೋಲ್ಡ್ರು 5.5 ಇಂಚ್ ತೊಗೊಂಡಿದ್ದೀವಲ್ವ, 5.5 ಇಂಚ್ಗೆ ತೊಗೊಳ್ಳಿ. 5.5 ಇಂಚಿಗೆ ತೊಗೊಂಡು ಮತ್ತೆ ನಮಗೆ ಆರ್ಮೋಲು ಸೇಮ್ 6 ಇಂಚ್ಗೆ ತೊಗೋಬೇಕಾಗುತ್ತೆ. ಯಾವುದೇ ರೀತಿ ಚೇಂಜಸ್ ಅನ್ನೋದು ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಆರ್ಮೋಲ್ ಶೇಪ್ ಈ ರೀತಿ ಮಾಡಿಕೊಂಡು ಇಲ್ಲಿ ಕೂಡ ನಾವು ಬ್ಯಾಕಲ್ಲಿ 1.25 ಇಂಚು ತೊಗೊಂಡಿದ್ದೀವಲ್ವ, ಇಲ್ಲಿ ಒಂದು 3/4 ಇಂಚು ಆಗುವಷ್ಟು ಫ್ರಂಟಿಗೆ ಶೇಪ್ ತೆಗಿಬೇಕಾಗುತ್ತೆ. 3/4 ಇಂಚು ಆಗುವಷ್ಟು ಬ್ಯಾಕಲ್ಲಿ 1.5 ಇಂಚು, ಫ್ರಂಟಲ್ಲಿ 3/4 ಇಂಚು ತೊಗೊಂಡಿದ್ದೀನಿ. ಇಲ್ಲಿಂದ ಕರೆಕ್ಟಾಗಿ ಸೇಮ್ ಶೋಲ್ಡ್ರು 3 ಇಂಚು ತೊಗೊಂಡಿದ್ದೀನಿ ಅಲ್ವಾ ಬ್ಯಾಕಲ್ಲಿ, ಇಲ್ಲಿ ಕೂಡ ಅಷ್ಟೇ 3 ಇಂಚು. ಇಲ್ಲಿ ನೆಕ್ಕು ಅವ್ರದ್ದು ಎಷ್ಟು ಬರುತ್ತೋ ಅಷ್ಟು ನಮಗೆ ಕರೆಕ್ಟಾಗಿ 7 ಇಂಚೆಲ್ಲ ಬೇಕಾಗತ್ತೆ. ಒಂದು 10.5 ಚೆಸ್ಟಿಗೆ 7 ಇಂಚಿಗೆಲ್ಲ ಬೇಕಾಗತ್ತೆ. ಫ್ರಂಟು 7.5 ಇಂಚು ಕೂಡ ಬೇಕಾಗುತ್ತೆ. ಒಬ್ಬರಿಗೆ ಹೆವಿ ಚೆಸ್ಟ್ ಇದ್ದಾಗ ಜಾಸ್ತಿನೇ ತೊಗೋಬೇಕಾಗತ್ತೆ ಸ್ನೇಹಿತರೆ. 7 ಇಂಚಿಗೆ ಮಾಡ್ಕೊಂಡಿದ್ದೀನಿ ಅಲ್ವಾ, ಇಲ್ಲಿ ಕೂಡ ಅಷ್ಟೇ ಒಂದು 3 ಇಂಚಿಗೆ, 3 ಇಂಚಿಗೆ ಇಲ್ಲ ಒಂದು 2.75 ಇಂಚಿಗಾದರೂ ತೊಗೋಬೇಕಾಗುತ್ತೆ. ನಮಗೆ ಜಾಸ್ತಿ ಆಗುತ್ತೆ, ಒಬ್ಬರಿಗೆ ಜಾಸ್ತಿ ಇಷ್ಟಪಡಲ್ಲ. ಒಂದು 2.75 ಆಗುವಷ್ಟು ಮಾರ್ಕ್ ಮಾಡಿಕೊಂಡು ಈ ರೀತಿ ಲೈನ್ ಹಾಕ್ಕೊಂಡು ಒಂದು ಶೇಪ್ ಅನ್ನೋದು ಕೊಡಿ. ಈ ರೀತಿ ಶೇಪ್ ಕೊಟ್ಟು ಕಟ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ನೀಟಾಗಿ ಬ್ಲೌಸು ಬರುತ್ತೆ. ಇದು ಕ್ರಾಸ್ ಪಟ್ಟಿ ಕಟ್ ಮಾಡಿದ್ವಲ್ವ, ಇವಾಗ ನೋಡಿ ಕ್ರಾಸ್ ಪಟ್ಟಿ ನೀವು ಸಪ್ರೇಟಾಗಿ ತಗೊಂತೀವಿ ಅಂತಂದರೆ ಇಲ್ಲಿಂದ ಇವಾಗ ಶೇಪ್ ಕೊಡೋಣ. ಇಲ್ಲಿಂದ 13 ಇಂಚೆ ತೊಗೊಂಡಿದ್ದೀವಲ್ವ, ನಮಗೆ ಇಲ್ಲಿ ಉಕ್ಸ್ ಪಟ್ಟಿ ಸ್ವಲ್ಪ ಜಾಸ್ತಿ ಆಗುತ್ತೆಪ್ಪ ಅಂತಂದರೆ ಆಗುತ್ತೆ. ಇಲ್ಲಿ ಒಂದು ಇಂಚಿಗೆ ಇಲ್ಲ ಅರ್ಧ ಇಂಚಿಗೆ ಮ್ಯಾಕ್ ತಗೊಳ್ಳಿ, ಇಲ್ಲಿಂದ ಇಲ್ಲಿಗೆ, ಓಕೆನಾ. ಮತ್ತೆ ಇಲ್ಲಿ ಸೈಡಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ಮೇಲೆ ಹೋಗೋಣ. ಇವಾಗ ಇದು ಸೇಮ್ ಇರಬೇಕು, ಇದು ಮಾತ್ರ ಸ್ವಲ್ಪ ಡೌನ್ ಮಾಡಿಕೊಂಡು ನೀವು ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಕಪ್ಸು ನೀಟಾಗಿ ಕೂರುತ್ತೆ. ನೋಡಿದ್ರಲ್ವಾ, ಈ ಒಂದು ಟಿಪ್ಸು ತುಂಬ ಇಂಪಾರ್ಟೆಂಟು. ನಾವಿಲ್ಲಿ ಕಟ್ ಮಾಡಿಲ್ಲ ಅಂತಂದರೆ ಉಕ್ಸ್ಪಟ್ಟಿ ತುಂಬ ದೊಡ್ಡದಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇದು ಕಪ್ಸು ನಮಗೆ ಕರೆಕ್ಟಾಗಿ ಕೂರಬೇಕು, ಉಕ್ಸ್ಪಟ್ಟಿ ಚಿಕ್ಕದಾಗಿರ್ಬೇಕು, ಮತ್ತು ಸೈಡಲ್ಲಿ ಕೂಡ ನಮ್ಗೆ ಜಾಸ್ತಿ ಲೆಂತ್ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಮತ್ತೆ ನಾವು ಕೂಳೆ ಬಿಟ್ಟಿರ್ತೀವಲ್ವ, ಅದು ಆಚೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ಇದು ಬಂದು 10.5 ಚೆಸ್ಟ್ ಮೆಜರ್ಮೆಂಟು ಬ್ಲೌಸು. ಇವಾಗ ಡಾಟ್ಸು ನೋಡೋಣ. ನಮಗೆ ಕರೆಕ್ಟಾಗಿ ಇಲ್ಲಿಂದ 3.5 ಇಂಚ್ ಆಗುವಷ್ಟು, ಇಲ್ಲಿಂದ ಇಲ್ಲಿ 3.5 ಇಂಚ್ ಆಗುವಷ್ಟು ಡಾಟ್ಸ್ ಇರೋದು ಬೇಡ. ಟೋಟಲ್ ಆಗಿ ನಮಗೆ 1.75 ಆಗುವಷ್ಟು ಡಾಟ್ಸ್ ಟೋಟಲ್ ಆಗಿ. ಮಿಡ್ಲಿಗೆ ಒಂದು ಪಾಯಿಂಟ್ ಹಾಕ್ಬಿಡೋಣ. ಮಿಡ್ಲಿಗೆ ಒಂದು ಪಾಯಿಂಟು. ಇಲ್ಲಿಂದ ನಮಗೆ 2 ಇಂಚ್ ಆಗುವಷ್ಟು ಲೆಂತ್ ತೊಗೋಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ 2.5 ತೊಗೊಂಡ್ರೂ ಅಡ್ಡಿಲ್ಲ, ಓಕೆನಾ? ಇಲ್ಲಿಂದ ನೀಟಾಗಿ ಈ ರೀತಿ ಟಕ್ಸು, ಇದು ಇಷ್ಟು ಟಕ್ಸ್ ಬರಲೇಬೇಕು, ಓಕೆನಾ? ಇಲ್ಲಿಂದ ನಾವೇನು ಇಲ್ಲಿ 1.75 ಇಂಚ್ ಬಿಟ್ಟಿದ್ವಲ್ವ, ಈ 1.75 ಇಂಚು ನಮಗೆ ಇಲ್ಲಿ ಕೂಡ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಅವ್ರದ್ದು ಸೊಂಟದ ಸುತ್ತಳತೆ ನಾನು ಎಷ್ಟು ತೊಗೊಂಡಿದ್ದೀನಿ, 9 ತೊಗೊಂಡಿದ್ದೀನಿ ಅಲ್ವಾ, 9 ಒಂದು ಮಾರ್ಕು. ಮತ್ತೆ ಇಲ್ಲಿ 1.75 ಇಂಚ್ ಆಗುವಷ್ಟು ಟಕ್ಸ್ ಬಿಟ್ಟಿದ್ದೀನಿ, ಓಕೆನಾ? ಅದನ್ನು ಬಿಟ್ಕೋಬೇಕು. ಅದು ಬಿಟ್ಬಿಟ್ಟು ಪ್ಲಸ್ ನಮಗೆ 2 ಇಂಚಿಗೆ ನಮಗೆ ಕರೆಕ್ಟಾಗಿ ನೋಡುತ್ತೆ ಅಲ್ವಾ. ಇದು ನೀಟಾಗಿ ತೊಗೊಂಡ್ರೆ ಮಾತ್ರ ನಮಗೆ ಯಾವುದೇ ರೀತಿ ಫ್ರಂಟಲ್ಲಿ ವ್ಯತ್ಯಾಸ ಬರಲ್ಲ. ಇಲ್ಲಿಂದ ನೋಡ್ತಾ ಇರ್ಬೋದು, ಸ್ವಲ್ಪ ಕೆಳಗೆ ತಗೊಳ್ಳಿ. ಇದು ಸ್ವಲ್ಪ ಈ ಪೋರ್ಷನ್ ಜಾಸ್ತಿ ಇರಲಿ, ಈ ಪೋರ್ಷನ್ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ. ಇಲ್ಲಿಂದ ನೀಟಾಗಿ ಒಂದು 2.5 ಇಂಚು ಇಲ್ಲ 3 ಇಂಚು ಇಲ್ಲ 2.75 ಇಂಚಿಗೆ ನಾವು ಟಕ್ಸನ್ನು ಉಕ್ಸ್ ಪಟ್ಟಿ ಕಡೆಯಿಂದ ತಗೋಬೇಕು. ಇದೇ ನಿಸ್ಸರು, ಇದೇ ಈ ಒಂದು ಪಾಯಿಂಟ್ ಇತ್ತಲ್ವ, ಈ ನಿಸ್ಸರಿಂದ ಕರೆಕ್ಟಾಗಿ 3.5 ಇಂಚ್ ಆಗುವಷ್ಟು ಟಕ್ಸನ್ನು ತಗೊಳ್ಳಿ. ನಾನು ತಗೊಳ್ಳೋದು ಈ 3 ಡಾಟ್ಸ್ ಅಷ್ಟೇ. ಈ ಡಾಟ್ಸ್ ನಾನು ತಗೊಳ್ಳಲ್ಲ. ಇದು ನನಗೆ ಇಲ್ಲಿ ನಾನೇನು ಕಟ್ ಮಾಡಿ ತೆಗೆದ್ನೆ ಅಲ್ವಾ, ಈ ಕಟ್ ಮಾಡಿ ತೆಗ್ದಿಲ್ಲ ಅಂತಂದರೆ ಇಲ್ಲೊಂದು ಟಕ್ಸ್ ಬರುತ್ತೆ. ನಾನು ಕಟ್ ಮಾಡಿ ತೆಗ್ದಿನಿ ಅಲ್ವಾ, ಇಲ್ಲಿ ಟಕ್ಸ್ ಅವಶ್ಯಕತೆ ಇಲ್ಲ. ನೋಡಿದ್ರಲ್ವಾ ಸ್ನೇಹಿತರೆ, ಇದು 10.5 ಚೆಸ್ಟ್ ಮೆಜರ್ಮೆಂಟು ಬ್ಲೌಸು ಕಟಿಂಗು ನೋಡ್ತಾ ಇರ್ಬೋದು. ನಾನು ಇಲ್ಲಿ ಕೂಡ ಸ್ಟಿಚಿಂಗ್ ಹಾಕ್ಬಿಟ್ಟಿದ್ದೀನಿ. ವರ್ಣ ಏನು ಮಾಡ್ತಿ? ಇಲ್ಲಿಂದ ನಾನು ಕಾಣಿಸ್ತಾ ಇದೆಯಲ್ವಾ, ಇದು ಕರೆಕ್ಟಾಗಿ ನೀಟಾಗಿ ಬಂತು. ನೋಡಿದಲ್ವಾ ಸ್ನೇಹಿತರೆ, ಇಷ್ಟು ಬ್ಲೌಸ್ ಕಟಿಂಗು 10.5 ಚೆಸ್ಟ್ ಮೆಜರ್ಮೆಂಟ್ಗೆ ಈ ಒಂದು ಪಾಯಿಂಟ್ಸ್, ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ 100% ಮತ್ತೆ ಬಂದು ಕಮೆಂಟ್ ಹಾಕ್ತಾರೆ, ಹೌದು ಸಿಸ್ಟರ್ ತುಂಬ ಚೆನ್ನಾಗಿ ಬಂತು, ನೀಟಾಗಿ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ತಾರೆ. ಇದೇ ಫಾಲೋ ಮಾಡಿ, ನೀವು ಯಾವುದೇ ರೀತಿ ಚೇಂಜಸ್ ಮಾಡ್ಕೋಬೇಡಿ. ಈ ರೀತಿ ನಾನೇನು ಕಟ್ ಮಾಡಿದ್ನಲ್ವಾ ಇದನ್ನೇ ಫಾಲೋ ಮಾಡಿ. ಬ್ಲೌಸ್ ಚೆನ್ನಾಗಿಲ್ಲ ಅಂತಂದರೆ ಬಂದು ನನ್ನ ಹತ್ರ ಹೇಳಿ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಸ್ಟಿಚಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ರು ಕೂಡ ಆಗುತ್ತೆ. ನಾವು ಇಲ್ಲಿ ಟಕ್ಸ್ ಪಾಯಿಂಟು ಈ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವಾ, ಈ ಮಾರ್ಕ್ ಮಾಡ್ಕೊಂಡಿರೋ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಹಿಡಿದ್ರೆ ಅನ್ಕೊಳ್ಳಿ, ಇಲ್ಲಿ ಕಡಿಮೆ ಬರುತ್ತೆ. ಆ ರೀತಿ ಆಗ್ಬಾರ್ದು. ನಾವು ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಷ್ಟನ್ನ ತಗೋಬೇಕಾಗತ್ತೆ ಅಷ್ಟೇ. ಇದು ಬಂದು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿದ್ರಲ್ವಾ ಅಂಥವ್ರಿಗೆ, ಅದು ಮಧುಗೆ. ಮಧು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಯಾವುದೇ ಬ್ಲೌಸು ಕಟ್ ಮಾಡಿದ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿದ್ರಲ್ವಾ, ಅದಕ್ಕೆ ಏನು ಮಿಸ್ಟೇಕ್ ಮಾಡ್ತಾ ಇದ್ದೀರ ಅಂತ ತೋರಿಸ್ಕೊಡ್ತೀನಿ. ನಮಗೆ ಇಲ್ಲಿ ಚೆಸ್ಟು ನಾರ್ಮಲ್ ಆಗಿ ಒಂದು ತೋರಿಸ್ತಾ ಇದ್ದೀನಿ. 8 ಇಂಚು ತೊಗೊಂಡಿದ್ದೀನಿ ನಾನು. ಚೆಸ್ಟ್ ಬಂದು 8 ಇಂಚ್ ತೊಗೊಂಡಿದ್ದೀನಿ. 8 ಇಂಚು ಪ್ಲಸ್ 2 ಇಂಚಿಗೆ ಬಿಟ್ಟಿದ್ದೀನಿ, ಓಕೆನಾ? ಇಲ್ಲಿ ನಾನು ಚಿಕ್ಕ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಒಂದು ಹಾಫ್ ಇಂಚು ಇಲ್ಲ 1 ಇಂಚ್ ಆಗೋಷ್ಟು ನಮಗೆ ಸ್ಟಿಚಿಂಗ್, ಇದು ಲೈನಿಂಗ್ ಬ್ಲೌಸ್ ಅಂದ್ಕೊಳ್ಳಿ, ಈ ರೀತಿ ಬಿಟ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಏನು ಡೌಟಪ್ಪ ಅಂತಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾವುದೇ ಬ್ಲೌಸ್ ಕಟ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಓಕೆನಾ? ಇಲ್ಲಿಂದ ನಮಗೆ ಬ್ಲೌಸಿನ ಒಂದು ಲೆಂತು ಒಂದು 12 ಇಂಚಿಗೆ ತೊಗೊಳ್ಳಿ, ಓಕೆನಾ? ಒಂದು 12 ಇಂಚಿಗೆ ತೊಗೊಳ್ಳಿ. 12 ಇಂಚಿಗೆ ತೊಗೊಂಡು ಈ ರೀತಿ ಒಂದು 5 ಇಂಚಿಗೆ, 8 ಇಂಚ್ ಅಷ್ಟಲ್ವ, 5 ಇಂಚಿಗೆ, ಇಲ್ಲ ಅಂತಂದರೆ 5 ಇಂಚ್ ಸಾಕಾಗುತ್ತೆ, ಓಕೆನಾ? 5 ಇಂಚಿಗೆ ಶೋಲ್ಡ್ರ್ ತೊಗೊಳ್ಳಿ. 5 ಇಂಚು ಶೋಲ್ಡ್ರು ಮತ್ತು 5 ಇಂಚು ಹಾರ್ಮಲ್ ತೊಗೊಳ್ಳಿ. 5 ಇಂಚಿಗೆ ಹಾರ್ಮಲ್ ತೊಗೊಳ್ಳಿ. ಇದು 8 ಇಂಚ್ ಚೆಸ್ಟಿಗೆ ನಾನು ತೋರಿಸ್ತಿರೋದು, ಓಕೆನಾ? ನಿಮಗೆ ಯಾವ್ದು ಇಂಚು ಚೆಸ್ಟ್, ಎಷ್ಟು ಇಂಚು ಚೆಸ್ಟ್ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಆ ಒಂದು ಚೆಸ್ಟಿಗೆ ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ. ಇಲ್ಲಿಂದ 1 ಇಂಚು ಇಲ್ಲ 1.5 ಇಂಚಿಗಷ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನಮಗೆ ಇಲ್ಲಿ 3 ಇಂಚು ಶೋಲ್ಡ್ರ್ ಹೋಗುತ್ತೆ, ಮಿಕ್ಕಿದ 2 ಇಂಚು ನೆಕ್ ಬಿಡ್ತು ಹೋಗುತ್ತೆ. ಇಲ್ಲಿಂದ ನಮಗೇನಪ್ಪ ಅಂತಂದರೆ 8 ಇಂಚು ನೆಕ್ ಡೌನಿಂಗ್ ಅನ್ನೋದು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಒಂದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ತೊಗೊಳ್ಳಿ, ಓಕೆನಾ? ಇಲ್ಲಿ ನಾನು ಕಾಮನ್ ಆಗಿ ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿ ಎಷ್ಟು 2 ಇಂಚ್ ತೊಗೊಂಡಿದ್ದೀವಲ್ವ, ಇಲ್ಲಿ 2.5 ಇಂಚ್ ಆಗುವಷ್ಟು ಬ್ರಾಡ್ ತೊಗೊಳ್ಳಿ. ಅದಕ್ಕೂ ಕಡಿಮೆ ಅಂತ ತೊಗೊಳ್ಳೇಬೇಡಿ. ಯಾಕೆ ಕಡಿಮೆ ತೊಗೊಂಡ್ರೆ ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲಿ ಸ್ವಲ್ಪ ಬ್ರಾಡ್ ಇರಬೇಕು. ಬ್ರಾಡ್ ಇದ್ದಾಗ ಇಲ್ಲಿಕ್ಕಿಂತ ಇಲ್ಲಿ ಬ್ರಾಡ್ ಇದ್ದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇದು ಮೇನ್ ಇಂಪಾರ್ಟೆಂಟು, ನೀವು ತಿಳ್ಕೊಬೇಕಾಗತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿಂದ ನಾವು ನೀವು ಶೇಪ್ ತೆಗಿಬೇಡಿ. ಮತ್ತು ಈ ಸ್ವಲ್ಪ ಒಂದು 3 ಇಂಚ್ ಆಗುವಷ್ಟು ಈ ಮಟ್ಟ ಬಂದು ಇಲ್ಲಿಂದ ಶೇಪ್ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಕರೆಕ್ಟಾಗಿ ಇಲ್ಲಿ 5 ಇಂಚ್ ಶೋಲ್ಡರ್ ತೊಗೊಳ್ಳಿ, ಸಾರಿ ಆರ್ಮೋಲು 5 ಇಂಚಿಗೆ ಆರ್ಮೋಲ್ ತೊಗೊಂಡಿಲ್ಲ ಅಂತಂದರೆ ನೀವು ಏನಾದರೂ 8 ಇಂಚಿಗೆ 4.5 ಏನಾದರೂ ತೊಗೊಂಡ್ರೆ ಇಲ್ಲಿ ಟೈಟ್ ಆಗುತ್ತೆ. ಟೈಟ್ ಆದಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ನೀವು 5 ಆರ್ಮೋಲ್ ಕಡಿಮೆ ತೊಗೊಂಡಾಗ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ಇಲ್ಲಿ ಬ್ರಾಡ್ ತೊಗೊಂಡಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ಮತ್ತು ತುಂಬ ಲೆಂತ್ ಇತ್ತು, ಇದೇ ಚೆಸ್ಟ್ ಮೆಜರ್ಮೆಂಟು ತುಂಬ ಒಂದು 10 ಇಂಚು ಇತ್ತು ಅಂದ್ಕೊಳ್ಳಿ, ಮಿನಿಮಮ್ 10, 10.5 ಏನಾದ್ರು ಇತ್ತು ಅಂತ ಅಂದ್ಕೊಳ್ಳಿ. ಇಲ್ಲಿ ಸ್ವಲ್ಪ ನಾವು 2 ಇಂಚು ತೊಗೊಂಡಿದ್ದೀವಲ್ವ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೇಮ್ 5 ಇಂಚು ಶೋಲ್ಡ್ರೇ ಇರಲಿ, ಬಟ್ ಇದು ಮಾತ್ರ ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? ಇದು ಬ್ರಾಡ್ ಇತ್ತು ಅಂತಂದರೆ ಇದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ನಮಗೆ ಈ ರೀತಿ ಬ್ರಾಡ್ ಅನ್ನೋದು ತೊಗೋಬೇಕಾಗತ್ತೆ.
ಇದು ಮೇನ್ ಇಂಪಾರ್ಟೆಂಟು. ನಾವು ಇಲ್ಲಿ ಬ್ರಾಡ್ ಹೆಂಗೆ ತೊಗೊಂಡಿರ್ತೀವೋ ಇಲ್ಲಿ ನಾವು ಇಲ್ಲಿಕ್ಕಿಂತ ಇಲ್ಲಿ ಸ್ವಲ್ಪ ಬ್ರಾಡ್ ತೊಗೊಂಡಾಗ ಮಾತ್ರ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ಬ್ಲೌಸಿಗೆ ಇದೇ ರೀತಿ ಮಾಡಬೇಕಾಗತ್ತೆ. ನೀವು ಪ್ರತಿಯೊಂದು ಬ್ಲೌಸಿಗೆ ಇದೇ ರೀತಿ ಮಾಡಿದ್ರೆ ಮಾತ್ರ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಜೀವಮಾನದಲ್ಲಿ ಬರಲ್ಲ. ನೀಟಾಗಿ ಕೂರುತ್ತೆ ಬ್ಲೌಸು. ಇಲ್ಲಿಕ್ಕಿಂತ ಇಲ್ಲಿ ಬ್ರಾಡ್ ತೊಗೋಬೇಕಾಗತ್ತೆ. ಇಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಅರ್ಧ ಇಂಚು ಇಲ್ಲ 1 ಇಂಚು ಕೊಟ್ಟರು ತೊಗೋಬೋದು. ಯಾಕಂದರೆ ಒಬ್ಬರು ಬ್ರಾಡ್ ಜಾಸ್ತಿ ವೇರ್ ಮಾಡ್ತಾರಲ್ವ, ತೊಗೋಬೋದು. ಸ್ವಲ್ಪ ಬ್ರಾಡ್ ಇಲ್ಲಿ ಕಡಿಮೆ ಇದೆ ಅಂದರೆ ಒಂದು ಅರ್ಧ ಇಂಚು ಆಗುವಷ್ಟು ನೀವು ಜಾಸ್ತಿ ತೊಗೊಳ್ಳೇಬೇಕಾಗತ್ತೆ. ಅದನ್ನು ಫಾಲೋ ಮಾಡಿ. ಇಲ್ಲಿಂದ ಸ್ವಲ್ಪ ಒಂದು ಈ ರೀತಿ ಒಂದು ಕಾಲು ಇಂಚ್ ಆಗುವಷ್ಟು ಸ್ವಲ್ಪ ಹೊಲಿಗೆನಾದರೂ ಹಾಕೋಬೋದು. ಟಕ್ ಈ ರೀತಿ ಸ್ವಲ್ಪ ಕಟ್ ಮಾಡಿ, ಕ್ರಾಸಾಗಿ ಕಟ್ ಮಾಡಿ ನೀವು ಸ್ಟಿಚಿಂಗ್ ಆದರೂ ಹಾಕೋಬೋದು. ಅದನ್ನು ಮೇನ್ ಇಂಪಾರ್ಟೆಂಟ್ ತಿಳ್ಕೊಬೇಕು. ಇದೇನಪ್ಪ ಅಂತಂದರೆ ಇದು ಮೇನ್ ಇಂಪಾರ್ಟೆಂಟು. ಇದು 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 ಹಾರ್ಮೋಲು ಕರೆಕ್ಟಾಗಿ ತೊಗೊಂಡ್ವಿ ಅಂತಂದರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಚಿಕ್ಕದಾಗಿ ಹೇಳಿದ್ದೀನಿ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಮಧು. Thank you, thank you ಸ್ನೇಹಿತರೆ. ಇಷ್ಟೊತ್ತನ ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ಲರಿಗೂ thank you.